ಮೌಲ್ಯಗಳು ಮರೆಯಾಗದಿರಲಿ ಒಂದು ಈ ಕೃತಿಯನ್ನು ಬರೆದಂಥ ನಮ್ಮ ಪಾವಗಡ ತಾಲೂಕಿನ ಹೆಮ್ಮೆಯ ಪುತ್ರ ನವೀನ್ ಕಿಲಾರ್ಲಹಳ್ಳಿಯವರು ಈ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಿಗೂ ಭೇಟಿ ಮಾಡಿ ಮಕ್ಕಳಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬ್ಕೊಂಬರ್ತಿದ್ದಾರೆ. ವಿದ್ಯಾರ್ಥಿಗಳು ಹೇಗೆ ಅವರ ಜೀವನ ಸಾಗಿಸ್ಬೇಕು, ಹೆತ್ತವರ ಪರಿಶ್ರಮಕ್ಕೆ ಏನು ಕೊಡುಗೆ ಕೊಡಬೇಕು ಅಂತೇಳಿ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಮೌಲ್ಯಗಳು ಮರೆಯಾಗದಿರಲಿ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿ ತುಂಬ ಸಂತೋಷ ಆಗ್ತಿದೆ. ನವೀನ್ ಅವರಿಗೆ ಹೆಚ್ಚಿನ ಶಕ್ತಿ ತುಂಬಿ ಇನ್ನೂ 5 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ನೇರವಾಗಿ ಭೇಟಿ ಮಾಡಿ ಅವರು ಈ ಅವೇರ್ನೆಸ್ ಪ್ರೋಗ್ರಾಮನ್ನು ಯಶಸ್ವಿಗೊಳಿಸಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.